ಯೋಬನ ಸ್ನೇಹಿತರು ತಮ್ಮ ಮಾತುಗಳಿಂದ, ವರ್ತನೆಗಳಿಂದ ಯೋಬನನ್ನು ಬಹಳವಾಗಿ ವೇದನೆ ಪಡಿಸಿದ್ದಾಗ್ಯೂ ಕೂಡ ಅವರಿಗೋಸ್ಕರ ಪ್ರಾರ್ಥಿಸಬೇಕು ಎಂಬುದಾಗಿ ಬರುವಾಗ ಯೋಬನು ಮನಪೂರ್ವಕವಾಗಿ ದೇವರ ಬಳಿಯಲ್ಲಿ ವಿಜ್ಞಾಪಿಸುತ್ತಾ ಇದ್ದಾನೆ. ಅಂದರೆ ಅವರ ಮಾತುಗಳು ಯೋಬನ ಹೃದಯವನ್ನು ಗಾಯಗೊಳಿಸಿತು, ಆದರೆ ಹೃದಯದಲ್ಲಿ ಕಹಿತನವನ್ನ ತುಂಬಿಸಲಿಲ್ಲ. ಯೋಬನ ಆ ವಿಷಯದಲ್ಲಿ ಬಹಳ ಎಚ್ಚರಿಕೆಯಿಂದ ನಡೆದುಕೊಂಡದರ ನಿಮಿತ್ತವಾಗಿ, ಕಹಿತನಕ್ಕೆ ಆಸ್ಪದ ಕೊಡದೆ ಹೋದದರ ನಿಮಿತ್ತವಾಗಿ ಅವನ ಪ್ರಾರ್ಥನೆಗಳು ದೇವರ ಮುಂದೆ ಅಂಗೀಕಾರವಾದವು. ಅವನ ಜೀವಿತವು ಕೂಡ ಎರಡರಷ್ಟು ಆಶೀರ್ವಾದಗಳನ್ನು ಹೊಂದುವಂತೆ ವಿಷಯಗಳು ಬದಲಾದವು. ನಿಮ್ಮ ಜೀವಿತಗಳಲ್ಲಿ ಕೂಡ ನಿಮ್ಮ ಹೃದಯಕ್ಕೆ ಗಾಯ ಮಾಡಿದಂಥವರ ವಿಷಯದಲ್ಲಿ ನೀವು ಕಹಿತನಕ್ಕೆ ಆಸ್ಪದವನ್ನು ಕೊಡದೆ ಮನಪೂರ್ವಕವಾಗಿ ದೇವರ ಮುಂದೆ ಪ್ರಾರ್ಥಿಸುವುದಾದರೆ ದೇವರು ನಿಮ್ಮ ಅವಸ್ಥೆಗೆ ಬದಲಾವಣೆಯನ್ನು ಕೊಡುತ್ತಾರೆ. ಎರಡರಷ್ಟು ಮಾನ ಗೌರವಗಳಿಂದ ವಿಶೇಷವಾಗಿ ಆಶೀರ್ವದಿಸುತ್ತಾರೆ.